ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ. ನಹುಷ ಅಂತ, ನಹುಷೇಂದ್ರ ಅಂತ ಅವನ ಹೆಸರು. ಅವನ ಹೆಂಡತಿ ವಿರಜೆ ಅಂತ, ಅವಳು ಪಿತೃದೇವತೆಗಳ ಮಗಳು. ಇವನಿಗೆ ಯತಿ, ಯಯಾತಿ ಹಾಗೆಲ್ಲ ಒಂದು 6 ಜನ ಮಕ್ಕಳಿರ್ತಾರೆ. ಅಂತೂ ಒಳ್ಳೆಯ ಒಂದು ರಾಜ, ಪ್ರಜಾರಂಜಕನಾದಂಥವನು, ಪರೋಪಕಾರಿ, ಹಾಗೆಲ್ಲ ಒಳ್ಳೆಯ ಹೆಸರು ಇದ್ದು ಒಳ್ಳೆಯ ರೀತಿಯಲ್ಲಿ ರಾಜ್ಯಭಾರ ಮಾಡಿಕೊಂಡು ಇದ್ದಂಥ. ಈ ಕಡೆಗೆ ನಮ್ಮ ದೇವಲೋಕದಲ್ಲಿ ಏನಾಗುತ್ತೆ, ಈ ನಮ್ಮ ದೇವೇಂದ್ರ ಏನು ಮಾಡ್ತಾನೆ, ವೃತಾಸುರ ಎನ್ನುವಂಥ ಒಂದು ರಾಕ್ಷಸನನ್ನ ಕೊಲ್ಲಬೇಕಾಗುತ್ತೆ. ಹಾಗೆ ಕೊಂದು ಅವನಿಗೆ ಬ್ರಹ್ಮಹತ್ಯ ದೋಷ ಬಾಧಿಸುತ್ತೆ. ಅದರಿಂದ ಅವನು ಎಷ್ಟು ಭಯಭೀತನಾಗಿ ಹೋಗ್ತಾನೆ ಅಂತಂದರೆ ಅವನು ಕಾಣೆ ಆಗಿಬಿಡ್ತಾನೆ. ದೇವೇಂದ್ರ ದೇವಲೋಕದಲ್ಲಿ ಇಲ್ಲ. ಇಂಥ ಸಂದರ್ಭದಲ್ಲಿ ದೇವತೆಗಳೇನು ಮಾಡ್ತಾರೆ, ದೇವೇಂದ್ರ ಇಲ್ಲದೆ ಇದು ಸ್ವರ್ಗಲೋಕ ಮುಂದೆ ನಡೆಯುವುದಾದರೂ ಹೇಗೆ, ಅದಕ್ಕಾಗಿ ನಮಗೆ ಇನ್ನೊಬ್ಬ ಆ ಸ್ಥಾನಕ್ಕೆ ಒಬ್ಬ ಇಂದ್ರ ಬೇಕಲ್ಲ ಅಂತ ಹೇಳಿಬಿಟ್ಟು ಬೃಹಸ್ಪತಿ ಆಚಾರ್ಯರಲ್ಲಿ ಕೇಳುವಾಗ ಅವರು ಹೇಳ್ತಾರೆ, ಭೂಲೋಕದಲ್ಲಿ ನಹುಷ ಅಂತ ಇದ್ದಾನಲ್ಲ, ಅವನು ಇದಕ್ಕೆ ಸೂಕ್ತ ವ್ಯಕ್ತಿ ಅಂತ ಹೇಳ್ತಾರೆ. ಹಾಗೆ ಇವರು ನಹುಷನನ್ನ ಬಂದು ವಿನಂತಿ ಮಾಡ್ಕೊಂಡ್ಮೇಲೆ ನಹುಷ ಅಲ್ಲಿ ದೇವೇಂದ್ರನಾಗಿ ಇಡ್ತಾನೆ. ಒಂದಷ್ಟು ಕಾಲ ಬಹಳ ಚೆನ್ನಾಗಿ ದೇವಲೋಕವನ್ನು ಆಳ್ವಿಕೆ ಮಾಡ್ತಾನೆ ನಹುಷೇಂದ್ರ. ಬರ್ತಾ ಬರ್ತಾ ಅವನಿಗೆ ಸ್ವಲ್ಪ ಅಹಂ ಶುರುವಾಗುತ್ತೆ, ಅದು ಅಹಂಕಾರ ಆಗುತ್ತೆ. ತಾನು ತನ್ನಿಂದ ತಾನೇ ಶ್ರೇಷ್ಠ ಎನ್ನುವಂಥ ಒಂದು ಭಾವನೆ ಅವನಲ್ಲಿ ಅಧಿಕ ಆಗಲಿಕ್ಕೆ ಶುರುವಾಗುತ್ತೆ. ಈ ಅಹಂಕಾರದಿಂದಾಗಿ ಬುದ್ಧಿ ವಿವೇಕ ಕಳ್ಕೊಂಡಂತಹ ಅವನು ಈ ಇಂದ್ರನ ಪತ್ನಿ ಶಚಿಯನ್ನ ನೋಡಿ ಅವನು ಮೋಹಪರವಶನಾಗ್ತಾನೆ. ಇಂದ್ರನ ಪತ್ನಿ, ಈಗ ತಾನು ಇಂದ್ರ ಆಗಿದ್ದೇನೆ, ಅದರಿಂದಾಗಿ ಅವಳು ನನಗೆ ದಕ್ಕಬೇಕಾದವಳು ಅಂತ ಹೇಳಿ ಅವನ ತರ್ಕ. ಹಾಗೆ ಅವನು ಶಚಿಯನ್ನ ಕೇಳುವಾಗ ಶಚಿ ಹೇಳ್ತಾಳೆ, ಇಂದ್ರ ಪದವಿಗೆ ನಾನು ಪತ್ನಿ ಅಲ್ಲ, ಇದು ಇಂದ್ರ ಪದವಿ, ಇಂದ್ರ ಪದವಿಯಲ್ಲಿ ನನ್ನ ಪತಿ ಪುರಂದರ ಅಂತ ಅವನ ಹೆಸರು, ಅವನಿಗೆ ನಾನು ಪತ್ನಿ, ನಿನಗೆ ನಾನು ಪತ್ನಿ ಆಗ್ಲಿಕ್ಕೆ ಬರೋದಿಲ್ಲ ಅಂತಂದ್ರೆ ಇವನು ಕೇಳೋದಿಲ್ಲ. ಇದು ಬಹಳ ಕಷ್ಟ ಆಯ್ತಲ್ಲ ಅಂತ ಹೇಳಿಬಿಟ್ಟು ಇವಳು ಬೃಹಸ್ಪತಿ ಆಚಾರ್ಯರನ್ನ ಸಂಧಿ ಮಾಡಿ ಏನ್ ಮಾಡೋದು ಅಂತ ಕೇಳುವಾಗ ಅವ್ರು ಹೇಳ್ತಾರೆ, ಸಪ್ತರ್ಷಿಗಳ ಒಂದು ಅವರು ಪಲ್ಲಕ್ಕಿಯನ್ನು ಸಪ್ತರ್ಷಿಗಳು ಹೊತ್ತುಕೊಂಡು ನನ್ನಲ್ಲಿಗೆ ಬಂದರೆ ನಾನು ನಿನಗೆ ಸಿಗ್ತೇನೆ ಅಂತ ಹೇಳಿ ಹೇಳು ಅಂತ ಹೇಳ್ತಾರೆ. ಇವಳು ಶಚಿ ಹಾಗೆ ಹೇಳಿ ಕಳಿಸ್ತಾಳೆ, ಸಪ್ತರ್ಷಿಗಳು ಪಲ್ಲಕ್ಕಿಯನ್ನ ಹೊತ್ತುಕೊಂಡು ನೀನು ನನ್ನಲ್ಲಿಗೆ ಬರಬೇಕು ಅಂತ. ಇವನು ಅಹಂಕಾರ ಮದದಿಂದ ಅವನಿಗೆ ವಿವೇಕ ಬುದ್ಧಿ ಶೂನ್ಯನಾಗಿ ಅದರ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳದೆ ಸಪ್ತರ್ಷಿಗಳಿಗೆ ಆಜ್ಞೆ ಮಾಡ್ತಾನೆ. ಸಪ್ತರ್ಷಿಗಳಾದರೂ ಏನು, ದೇವಲೋಕದ ಇಂದ್ರನ ಸ್ಥಾನದಲ್ಲಿ ಇರುವಂಥವನು ನಮಗೆ ಒಡೆಯ, ಅವನು ಹೇಳಿದರೆ ಅಲ್ಲ ಅನ್ನೋಕ್ಕಾಗುತ್ತೆಯೇ ಅಂತ ಹೇಳಿಬಿಟ್ಟು ಅವರು ಒಪ್ಕೊಂಡು ಇದು ಪಲ್ಲಕ್ಕಿ ಹೊತ್ಕೊಂಡು ಬರ್ತಾನೆ. ಹಾಗೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಅಗಸ್ತ್ಯ ಮಹರ್ಷಿಗಳು ಸ್ವಲ್ಪ ಕುಳ್ಳ, ಅದೇನಾಗುತ್ತೆ, ಪಲ್ಲಕ್ಕಿ ಒಂದು ಕಡೆ ಹಿಂಗೆ ವಾಲ್ತಾ ಇರುತ್ತೆ ಒಂದು, ಇನ್ನೊಂದು ನಿಧಾನ ಆಗ್ತಾ ಇರುತ್ತೆ. ಇವನಿಗೆ ಶಚಿಯನ್ನು ಆದಷ್ಟು ಬೇಗನೆ ಕಂಡು ಸಂಧಿಸಬೇಕು ಅನ್ನುವಂಥ ಒಂದು ಇದು ಬಯಕೆ ಜಾಸ್ತಿ ಇರೋದ್ರಿಂದ ಅವನು ಅಗಸ್ತ್ಯ ಮಹರ್ಷಿಗಳಿಗೆ ಒದ್ದು ಬಿಡ್ತಾನೆ, ಏನು ಬೇಗ ಬೇಗ ಹೋಗೋಕ್ಕಾಗೋದಿಲ್ವಾ ಅಂತ. ಅವರಿಗೆ ವಿಪರೀತ ಸಿಟ್ಟು ಬರುತ್ತೆ. ಪಲ್ಲಕ್ಕಿಯನ್ನು ಅಲ್ಲೇ ಕೆಳಗಿಡ್ತಾರೆ, ನೀನು ಸರ್ಪವಾಗಿ ಬಿಡು ಅಂತ ಹೇಳಿಬಿಟ್ಟು ಶಾಪ ಕೊಡ್ತಾನೆ. ಅಷ್ಟರಲ್ಲಿ ಅವನಿಗೆ ಜ್ಞಾನೋದಯ ಆಗುತ್ತೆ. ಆದರೆ ಏನು ಬಂತು, ಬಹಳ ತಡ ಆಗಿದೆ, ಸರ್ಪ ಆಗಲೇಬೇಕು. ಅವನು ವಿಧ ವಿಧವಾಗಿ ಅಗಸ್ತ್ಯ ಮಹರ್ಷಿಗಳನ್ನು ಕೇಳಿಕೊಂಡಾಗ ಅಗಸ್ತ್ಯ ಮಹರ್ಷಿಗಳು ಹೇಳ್ತಾರೆ, ನಿನ್ನದೇ ವಂಶದಲ್ಲಿ ಮುಂದೆ ಒಬ್ಬ ಧರ್ಮಾತ್ಮನಾದಂಥ ಒಬ್ಬ ಪುರುಷ ಹುಟ್ಟಲಿಕ್ಕಿದ್ದಾನೆ, ಅವನಿಗೂ ನಿನಗೂ ಏನು ಸಂಭಾಷಣೆ ನಡೆಯುವಾಗ ನಿನಗೆ ಶಾಪ ವಿಮೋಚನೆ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ಇವನು ಸರ್ಪವಾಗಿ ಒಂದು ದಟ್ಟ ಅರಣ್ಯದಲ್ಲಿ ಬಿದ್ದುಕೊಂಡಿರ್ತಾನೆ. ಮುಂದೆ ದ್ವಾಪರ ಯುಗದಲ್ಲಿ ಭೀಮಸೇನ ಯಾವುದೋ ಒಂದು ಕಾರ್ಯಾರ್ಥವಾಗಿ ಬರುವಾಗ ಈ ಸರ್ಪ ಅವನನ್ನು ಹಿಡ್ಕೊಳ್ಳುತ್ತೆ. ಅವನನ್ನು ಬಿಡಿಸ್ಲಿಕ್ಕೆ ಅಂತ ಹೇಳಿ ಯುಧಿಷ್ಠಿರ ಧರ್ಮರಾಜ ಬರ್ತಾನೆ. ಧರ್ಮರಾಜ ಮತ್ತು ಈ ಸರ್ಪನ ಮಧ್ಯೆ ಬಹಳಷ್ಟು ಏನು ಧರ್ಮಕ್ಕೆ ಸಂಬಂಧಪಟ್ಟಂತಹ ಜಿಜ್ಞಾಸೆಗಳು ನಡೆಯುತ್ತೆ. ಆ ಉತ್ತರಗಳನ್ನು ಪಡಿತಾ ಪಡಿತಾ ಇವನು ಸರ್ಪರೂಪವನ್ನು ತಳೆದು ದಿವ್ಯ ರೂಪವನ್ನು ತಾಳಿ ಮತ್ತೆ ಸ್ವರ್ಗಕ್ಕೆ ಸೇರಿಕೊಳ್ತಾನೆ. ಅಂದರೆ ಈ ಕಥೆಯಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ್ದೇನು ಅಂತಂದರೆ, ಸಣ್ಣ ಸಣ್ಣ ತಪ್ಪುಗಳು, ನಾನು ನನ್ನದು ಎನ್ನುವಂಥ ಅಹಂ, ಅದು ದುರಹಂಕಾರವಾಗಿ ನಾವು ನಮ್ಮ ಬುದ್ಧಿ ಮತ್ತು ವಿವೇಕವನ್ನು ಕಳ್ಕೊಂಡು ನೋಡಿ ಎಂಥ ಒಂದು ಭಾಗ್ಯ ಅದು ಯಾರಿಗುಂಟು. ಜೀವಂತ ಇರಬೇಕಾದ್ರೆ ಸ್ವರ್ಗಲೋಕವನ್ನು ಆಳ್ವಿಕೆ ಮಾಡುವಂಥದ್ದು ಒಂದು ಅದ್ಭುತವಾದಂಥ ಒಂದು ಇದು, ಅದನ್ನು ಕೂಡ ತನ್ನ ಒಂದು ಅಹಂಕಾರದಿಂದ ಕಳ್ಕೊಳ್ತಾನೆ. ಅದರಿಂದಾಗಿ ಅಹಂಕಾರ ಒಳ್ಳೆಯದಲ್ಲ ಎನ್ನುವಂಥದ್ದು ಈ ಕಥೆಯಿಂದ ನಮಗೆ ತಿಳಿತದೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.